ಕೊಲ್ಹಾರ ಪಟ್ಟಣದ ನೂತನ ಪಟ್ಟಣ ಪಂಚಾಯತಿ ಅಧ್ಯಕ್ಷರಾದ ಚನ್ನಮಲ್ಲಪ್ಪ ಗಿಡಾಪ್ಗೋಳ್, ಉಪಾಧ್ಯಕ್ಷರಾದ ರಾಜ್ಮಾ ನದಾಫ್ ಅವರನ್ನು ಕೊಲ್ಹಾರ ಪಟ್ಟಣದ ಪ್ರತಿಷ್ಠಿತ ಅಮಾನತ್ ಬ್ಯಾಂಕಿನ ವತಿಯಿಂದ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಅಮಾನತ್ ಬ್ಯಾಂಕಿನ ಅಧ್ಯಕ್ಷ ಮೊಹಮ್ಮದ್ ಸಲೀಂ ಅತ್ತಾರ್ ಮಾತನಾಡಿ, ಕೊಲ್ಹಾರ ಪಟ್ಟಣದ ಪಟ್ಟಣ ಪಂಚಾಯತಿ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ಪ್ರಕ್ರಿಯೆಯಲ್ಲಿ ನಿರ್ಣಾಯಕ ಪಾತ್ರ ವಹಿಸಿ ಅಹಿಂದ ತತ್ವದಡಿ ಸರ್ವರಿಗೂ ಸಮಬಾಳು ಎನ್ನುವಂತೆ ಅಧ್ಯಕ್ಷ ಉಪಾಧ್ಯಕ್ಷರನ್ನು ಆಯ್ಕೆ ಮಾಡಿದ ಕಾಂಗ್ರೆಸ್ ಹಿರಿಯ ಮುಖಂಡರಾದ ಕಲ್ಲು ದೇಸಾಯಿ ಅವರು ಎಂದರೆ ತಪ್ಪಾಗಲಿಕ್ಕಿಲ್ಲ ಎಂದರು. ಸಚಿವ ಶಿವಾನಂದ ಪಾಟೀಲ್ ಅವರು ಮುತುವರ್ಜಿ ವಹಿಸಿ ಕೊಲ್ಹಾರ ಪಟ್ಟಣದ ಅಧ್ಯಕ್ಷ ಉಪಾಧ್ಯಕ್ಷರನ್ನು ಆಯ್ಕೆ ಮಾಡುವ ಮೂಲಕ ಸರ್ವರಿಗೂ ನ್ಯಾಯ ದೊರಕಿಸಿದ್ದಾರೆ ಎಂದರು. ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಕಲ್ಲು ದೇಸಾಯಿ ಮಾತನಾಡಿ, ಕೊಲ್ಹಾರ ಪಟ್ಟಣದ ಅಭಿವೃದ್ಧಿ ದೆಸೆಯಿಂದ ಮಾದರಿಯ ಪಟ್ಟಣವನ್ನಾಗಿಸುವ ನಿಟ್ಟಿನಲ್ಲಿ ಕಾಂಗ್ರೆಸ್ ಮುಖಂಡರು ಸಹಿತ ಸರ್ವರ ಹಿತಾಸಕ್ತಿಯಂತೆ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ ಜರುಗಿದೆ. ಹಿರಿಯರಾದ ಚನ್ನಮಲ್ಲಪ್ಪ ಗಿಡಾಪ್ಗೋಳ್ ಹಾಗೂ ಚಿಕ್ಕ ಸಮಾಜವಾದ ನದಾಫ್ ಸಮುದಾಯಕ್ಕೆ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನ ದೊರಕಿದೆ. ನೂತನ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ತಾಲೂಕು ಕೇಂದ್ರವಾಗಿರುವ ಕೊಲ್ಹಾರ ಪಟ್ಟಣವನ್ನು ಅಭಿವೃದ್ಧಿಯತ್ತ ಕೊಂಡೊಯ್ಯುವ ಮೂಲಕ ಸಚಿವ ಶಿವಾನಂದ ಪಾಟೀಲರ ಮನಸ್ಸನ್ನು ಗೆಲ್ಲಬೇಕಿದೆ ಎಂದರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ RB Pakali ಸಹಿತ ಕಾಂಗ್ರೆಸ್ ಮುಖಂಡರು, ಪಟ್ಟಣ ಪಂಚಾಯತ್ ಸದಸ್ಯರು ಹಾಗೂ ಪಟ್ಟಣದ ಪ್ರಮುಖರು ಉಪಸ್ಥಿತರಿದ್ದರು. ಬ್ಯೂರೋ ರಿಪೋರ್ಟ್ ಲಾಲ್ ಸಾಬ್ ಸವಾರ್ಗೋಳ ಜೊತೆ ಮಶಾಕ್ ಬಳಗಾರ್, ಕನ್ನಡಧ್ವನಿ ನ್ಯೂಸ್, ವಿಜಯಪುರ.
ಅದಕ್ಕಿಂತ ಒಂದು ಭಗವಂತನ ಒಂದು ನ್ಯಾಯ ಇರ್ತೈತಿ. ಆ ಭಗವಂತನ ನ್ಯಾಯ ಇವತ್ತು ಕಾಂಗ್ರೆಸ್ ಪಕ್ಷದಕ್ಕೆ ಸಿಕ್ಕೈತಿ ಅಂತಕ್ಕಂಥ ಮಾತನ್ನು ಕೂಡ ಬಹಳ ಹೆಮ್ಮೆ ಐತೆ. ಇವತ್ತು ಅವೆಲ್ಲ ವಿಚಾರನ ಇಟ್ಕೊಂಡ ಇವತ್ತು ನಮ್ಮ ಜೊತೆ ಇವತ್ತು ಬರೀ ಕಲ್ಲೂದೆ ಸರ್ ಒಬ್ಬರ ಮಾಡಿರ್ತಲ್ಲ, ಇವತ್ತೆಲ್ಲ ಬ್ಲಾಕ್ ಅಧ್ಯಕ್ಷರು ಇರ್ಬೋದು, ತಾವೆಲ್ಲ ಹಿರಿಯರು ಇರ್ಬೋದು, ಎಲ್ಲ ನಮ್ಮ ಪಟ್ಟಣ ಸದಸ್ಯರು, ಗ್ರಾಮದ ಎಲ್ಲ ಹಿರಿಯರು ಕೂಡ ಇವತ್ತು ಒಕ್ಕಟ್ಟಾಗಿ ಏನು ನಮ್ಮ ಕೊಲ್ಹಾರ ಪಟ್ಟಣ ಒಂದು ಅಭಿವೃದ್ಧಿ ಆಗಬೇಕು, ಇದೊಂದು ಇಡೀ ಜಿಲ್ಲೆಯಲ್ಲಿ ಒಂದು ಮಾದರಿ ಪಟ್ಟಣ ಆಗಬೇಕು. ಯಾಕಂದ್ರೆ ಹೊಸ ತಾಲೂಕಾಗಿದೆ. ಈ ತಾಲೂಕಿನಲ್ಲಿ ಸಚಿವರನ್ನ ಒಂದು ಮನಸ್ಸನ್ನು ನಾವೆಲ್ಲರೂ ಗೆದ್ದು ಇನ್ನೂ ಹೆಚ್ಚಿನ ಕೆಲಸಗಳನ್ನ ನಾವೆಲ್ಲರೂ ಮಾಡುವಂತ ಕೆಲಸ ಆಗಬೇಕು. ಅದಾಗಬೇಕಂತಂದ್ರೆ ಇವತ್ತು ನಾವು ಅಷ್ಟೇ ಮಾಡಿದ್ರಲ್ಲ, ಬರ್ರಿ ಬರೀ ಬರ್ರಿ ಬರೋರು. ಅದಾಗಬೇಕಂತಂದ್ರೆ ಇವತ್ತು ನಾವು ಅಷ್ಟೇ ಅಲ್ಲ, ಇವತ್ತು ಪಟ್ಟಣ ಪಂಚಾಯತಿ ಎಲ್ಲ ಸರ್ವ ಸದಸ್ಯರು ಒಕ್ಕಟ್ಟಾಗಿ ಸಚಿವರ ಜೊತೆ ಕೂಡಿ ಇವತ್ತು ನಿಮಗೆ ಏನೇ ಬೇಕಾದ್ರೂ ಎಲ್ಲ ಹಿರಿಯರು ಮಾರ್ಗದರ್ಶನ ಮಾಡ್ಬೋದು. ಆದ್ರೆ ಒಳಗಿನ ಕೆಲಸ ಮಾಡೋರು ನೀವೇ ಇರ್ತೀರಿ. ಅದಕ್ಕೆ ಹೆಚ್ಚಿನ ಒಂದು ಮುತುವರ್ಜಿ ವಹಿಸಿ ಒಂದು ಪಟ್ಟಣಕ್ಕೆ ಅಭಿವೃದ್ಧಿಗೆ ತಾವು ಹೆಚ್ಚಿನ ಒತ್ತನ್ನು ಕೊಡ್ಬೇಕಂತ ತಮ್ಮಲ್ಲಿ ವಿನಂತಿ ಕೂಡ ಮಾಡ್ಕೋತೀನಿ. ಯಾಕಂತಂದ್ರೆ ನಮ್ಮೆಲ್ಲರ ಆಸೆ ಬಹಳ ಇದೆ. ಇವತ್ತು ವಿಶೇಷವಾಗಿ ಸನ್ಮಾನ್ಯ ಶಿವಾನಂದ ಪಾಟೀಲ್ ಆಸೆ ಯಾವ ರೀತಿ ಅಂತಂದ್ರೆ, ಇಡೀ ಬಸವನ ಬಾಗೇವಾಡಿ ಮತಕ್ಷೇತ್ರದಲ್ಲಿ 3 ತಾಲೂಕಿದ್ರೆ ಅದರಲ್ಲಿ ಮಾದರಿ ಪಟ್ಟಣ ಮತ್ತು ತಾಲೂಕು ಯಾವ್ದಾದ್ರು ಹಾಕಿದ್ರೆ ಅದು ಕೊಲ್ಹಾರ ಪಟ್ಟಣ ಅಂತಕ್ಕಂಥ ಮಾತನ್ನು ಕೂಡ ಇವತ್ತು ನಾವು ಹೆಮ್ಮೆಯಿಂದ ಹೇಳ್ಬೇಕಾಗ್ತದೆ. ಯಾಕಂದ್ರೆ ಸರ್ಕಾರ ಕೂಡ ನಮ್ಮದೇ ಇದೆ, ನಮ್ಮವರೇ ಸಚಿವರಿದ್ದಾರೆ, ಇವತ್ತು ಪಟ್ಟಣ ಪಂಚಾಯತಿ ಕೂಡ ನಮ್ಮದೇ ಇದೆ. ಇವೆಲ್ಲ ವಿಚಾರ ನೋಡಿದ್ರೆ ಬಹಳ ವೇಗವಾಗಿ ನಮ್ಮ ಪಟ್ಟಣ ಒಂದು ಅಭಿವೃದ್ಧಿ ಹೊಂದಲಿಕ್ಕೆ ಸಾಧ್ಯ ಐತಿ. ಅದಕ್ಕೆ ನಿಮ್ಮೆಲ್ಲರ ಸಹಾಯ ಸಹಕಾರ ಕೂಡ ಸದಾ ಇರಲಿ. ನಿಮ್ಮ ಜೊತೆಗೆ ಕೂಡ ನಾವು ಯಾವುದೇ ಕೆಲಸ ಇದ್ರೂ ಕೂಡ ಪ್ರಾಮಾಣಿಕವಾಗಿ ತಮ್ಮೆಲ್ಲರ ಸದಸ್ಯರ ಜೊತೆ, ಗ್ರಾಮದ ಹಿರಿಯರ ಜೊತೆ, ಯುವಕರ ಜೊತೆ ಏನೇ ಕೆಲಸಗಳಿದ್ರು ಕೂಡ ಪ್ರಾಮಾಣಿಕವಾಗಿ ಮಾಡುವಂತ ಕೆಲಸ ನಾವು ಮಾಡ್ತೀವಿ. ಅದಕ್ಕೆ ಮತ್ತೆಲ್ಲರಿಗೆ ಮತ್ತೊಮ್ಮೆ ಇಡೀ ಎಲ್ಲ ಬ್ಲಾಕ್ ಅಧ್ಯಕ್ಷರು ಹಿಡ್ಕೊಂಡು ತಮ್ಮೆಲ್ಲ ಹಿರಿಯರಿಗೆ, ಯುವಕರಿಗೆ, ನಮ್ಮ ಎಲ್ಲ ಬ್ಯಾಂಕಿನ ಸದಸ್ಯರಿಗೆ, ಪಟ್ಟಣ ಸದಸ್ಯರಿಗೆ ಎಲ್ಲರಿಗೆ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸಿ ನನ್ನ ನಾಲ್ಕು ಮಾತು ಮುಗಿಸ್ತಾ ಇದ್ದೀನಿ. ಜೈ ಜೈ.
ಪಟ್ಟಣ ಪಂಚಾಯತಿಯನ್ನು ಕಾಂಗ್ರೆಸ್ ತೆಕ್ಕಿಗೆ ತಂದಂತ ನಮ್ಮ ನಾಯಕರು ಯಾರು ಇದ್ದಾರೆ ಅಂತ ಹೇಳಿದ್ರೆ ಅದು ನಮ್ಮ ಕಲ್ಲು ದೇಸಾಯಿ ಅಂತ ಹೇಳಿದ್ರೆ ಹೇಳಕ್ ತಪ್ಪಾಗಿಲ್ಲ. ಅವರು ಬಹಳ ಪ್ರಯತ್ನದಿಂದ ನಮ್ಮ ಕೋಲಾರದ ನಾಯಕತ್ವವನ್ನು ವಹಿಸಿದ್ದಾರೆ, ಒಗ್ಗೂಡಿಸಿದ್ದಾರೆ. ತಮ್ಮಲ್ಲಿ ನಾವು ವಿನಂತಿಸಿ ಏನಂತ ಹೇಳಿದ್ರೆ, ನಮ್ಮ ಕೋಲಾರ ಒಗ್ಗಟ್ಟಾದರೆ ಸುಮಾರು ನಮ್ಮ ಡಿಸ್ಟಿಕ್ನಲ್ಲೇ ಕೋಲಾರ ಮುಂದುವರಿಯುವಂತ ಆಗತ್ತೆ. ಇದಕ್ಕೆ ಬಹಳಷ್ಟು ವಿಚಾರಗಳಿದೆ. ನಮ್ಮ ಮುಳುಗಡೆ ಪ್ರದೇಶ ಪ್ರತಿಯೊಂದು ಆಫೀಸ್ಗಳು ಆಗಬೇಕು, ಇಲ್ಲಿ ತಾಲೂಕು ಆಫೀಸ್ ಆಗಬೇಕು, ಮಿನಿ ವಿಧಾನಸಭಾ ಆಗಬೇಕು. ತಾವು ಎಲ್ಲರೂ ಕೋಲಾರ ಅಭಿವೃದ್ಧಿ ಸಲುವಾಗಿ ಕೆಲಸ ಮಾಡಿದರೆ ತಮ್ಮೆಲ್ಲರ ಉಪಕಾರ ಈ ಕೋಲಾರಕ್ಕೆ ಆಗುತ್ತೆ. ನಿಮಗೂ ಬಹಳ ಒಂದು ಒಳ್ಳೆಯ ಸಮಯವನ್ನು ದೇವರು ಕೊಟ್ಟಿದ್ದಾನೆ CS Gaddappa ಅವರಿಗೆ. ಯಾಕಂತ ಹೇಳಿದ್ರೆ ನಮಗೆ ದೇವರು ಏನ್ ಬೇಕಾದ್ ಕೊಟ್ರೆ ಅದು ಒಂದು ದಿವಸ ಮುಗಿದು ಹೋಗುತ್ತೆ. ಸಮಾಜಕ್ಕೆ ಮಾಡಿದಂತ ಕೆಲಸ ಇದ್ರೆ ಅದು ಶಾಶ್ವತವಾಗಿ ಇರುತ್ತೆ ಅಂತ ಹೇಳಿ ತಾವೆಲ್ಲರೂ ಈ ಕೋಲಾರ ಸೇವೆಯನ್ನು ಮಾಡ್ತೀರ ಅಂತ ಹೇಳಿ ತಮ್ಮಲ್ಲಿ ಹೇಳಿ, ಬ್ಯಾಂಕಿಗೆ ತಾವೆಲ್ಲರೂ ಬಂದಿದ್ದಕ್ಕಾಗಿ ತಮ್ಮೆಲ್ಲರಿಗೆ ಧನ್ಯವಾದಗಳನ್ನು ಹೇಳುತ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕನ್ ಅನ್ನ.